ಈ 34,00,626 ಕೋಟಿಯಲ್ಲಿ ಒಂದು ರಾಜ್ಯಕ್ಕೆ ಒಂದು ಪೈಸೆ ಬರೋದಿಲ್ಲ. ಒಟ್ಟು ಈ 14-15ರಿಂದ 23-24ನೇ ಅವಧಿಗೆ, 14-15ನೇ ವರ್ಷದಿಂದ 23-24ನೇ ವರ್ಷದ ಮಧ್ಯ ಕಲೆಕ್ಟ್ ಆಗಿರೋ ಒಟ್ಟು ಸೆಸ್ಸು ಸರ್ಚಾರ್ಜ್ ಎಷ್ಟು ಅಂದ್ರೆ 34 ಲಕ್ಷ ಕೋಟಿ. ಇನ್ನೊಂದ್ಸತಿ ರಿಪೀಟ್ ಮಾಡ್ತೇನೆ. ಈ ಒಂದು 8-9 ವರ್ಷಗಳ ಅವಧಿಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಕಲೆಕ್ಟ್ ಮಾಡಿರೋ ಒಟ್ಟು ಸೆಸ್ಸು ಸರ್ಚಾರ್ಜು 34,00,626 ಕೋಟಿ. ಈ 34,00,626 ಕೋಟಿಯಲ್ಲಿ ಒಂದು ರಾಜ್ಯಕ್ಕೆ ಒಂದು ಪೈಸೆ ಬರೋದಿಲ್ಲ. ಇದು ಮೊದಲು ಇರಲಿಲ್ಲ ಅಂತಲ್ಲ. ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗಲೂ ಸೆಸ್ಸು ಸರ್ಚಾರ್ಜ್ ಇರ್ತಾ ಇತ್ತು. ಆದ್ರೆ ಕೇಂದ್ರ ಸರ್ಕಾರಕ್ಕೆ ಬರುವ ಒಟ್ಟು ತೆರಿಗೆ ಸಂಪನ್ಮೂಲದಲ್ಲಿ ಸೆಸ್ಸು ಸರ್ಚಾರ್ಜು ಹಿಂದೆ 8% ಇತ್ತು. ಆದ್ರೆ ಈ ಗೌರ್ಮೆಂಟ್ ಬಂದ ಮೇಲೆ 20-22%ಗೆ ಹೋಗಿದೆ. ಸೊ ಅವ್ರು ಏನ್ ಮಾಡಿದ್ರು? ಟ್ಯಾಕ್ಸ್ಗಳನ್ನೆಲ್ಲ ಸೆಸ್ಸು ಸರ್ಚಾರ್ಜ್ಗೆ ಕನ್ವರ್ಟ್ ಮಾಡಿ ಅದನ್ನ ಅವರೇ ಇಟ್ಕೋತಾ ಇದ್ದಾರೆ. ಅದರಲ್ಲಿ ರಾಜ್ಯಗಳಿಗೆ ಪಾಲನ್ನ ತಪ್ಪಿಸ್ತಾ ಇದ್ದಾರೆ. ಇದರಿಂದ ಕರ್ನಾಟಕಕ್ಕೆ ಒಂದು ವರ್ಷಕ್ಕೆ 8ರಿಂದ 9 ಸಾವಿರ ಕೋಟಿ ನಷ್ಟ ಆಗ್ತಾ ಇದೆ. ಒಟ್ಟು ಇಲ್ಲಿವರೆಗೂ ಆಗಿರೋ ನಷ್ಟ 45,322 ಕೋಟಿ.